ನೀವು ಮತ್ತೊಮ್ಮೆ ಶಾಲೆಗೆ. ಇಲ್ಲಿರುವ ಶಿಕ್ಷಕರು ಇಲ್ಲ ಮತ್ತೊಂದು ಶಾಲೆಯಲ್ಲಿ. ಶಾಲೆಯಲ್ಲಿರುವ ಪರಿಸರ ನೋಡಲು ಬಹಳ ಸುಂದರ. ಅಭ್ಯಾಸದಾಗ ಬಂದರ ಎತ್ತಿದ ಕೈ ನಮದ, ನಮ್ಮ ಮೇಲ ಜೀವ ಇಟ್ಟರು ಗುರುಗಳ. ಶಿಕ್ಷಕರ ಇಟ್ಟಂತ ನಂಬಿಕೆ ಎಂದು ಮರೆಯುವುದಿಲ್ಲ. ಆ ಎಲ್ಲ ಶಿಕ್ಷಕರ ಪಾಠವನ್ನ ಚೆನ್ನಾಗಿ ಹೇಳ್ತಾರ. ನಮ್ಮಯ ಪಾಲಿನ ದೇವರಾಗ್ಯರ ಗುರುಗಳ. ಶಾಲೆಯನ್ನು ಸ್ವಚ್ಛವಾಗಿಡುವುದು ನಮ್ಮ ಕರ್ತವ್ಯ. ಬಾ ಬನ್ನಿ ಮಕ್ಕಳೇ ನೀವು ಮತ್ತೊಮ್ಮೆ ಶಾಲೆಗೆ. ಏನಾದ್ರೂ ಕಾರ್ಯಕ್ರಮಗಳ ಬಂದರ ಗ್ರ್ಯಾಂಡಾಗಿ ಮಾಡತಾರ. ಹಾಡಾಗ್ಲಿ ಡ್ಯಾನ್ಸ್ ಆಗ್ಲಿ ಭಾಷಣವಾಗಲಿ ಚೆನ್ನಾಗಿ ಮಾಡತಾರ. ಇವರ ಸ್ಟೇಜ್ ಮ್ಯಾಲ ನಿಂತಾರ ವೈರಿಯ ನಡಗ. ಎಷ್ಟ ಕಷ್ಟ ಬಂದರ ಸರಸ್ವತಿ ಮ್ಯಾಲ ನಂಬಿ ನಡೆದಾರ. ಅಭ್ಯಾಸ ಮಾಡೋ ಎಲ್ಲ ಮಕ್ಕಳ ನನ್ನ ನೋಡತಾರೋ ತನ್ನ ಮಕ್ಕಳ ನಂಗ. ಸರಸ್ವತಿ ಕೊಡಬ್ಯಾಡ ಕಷ್ಟ, ಮಾಡಬೇಡಿ ನೀ ಅವರಿಗೆ ನಷ್ಟ. ಗುರುಗಳೇ ನಮ್ಮ ದೈವ, ಇಟ್ಟಾರು ನಮ್ಮ ಮೇಲೆ ಜೀವ. ಇಟ್ಟಲ ನಂಬಿಕೆ ಇಟ್ಟಾರು ನಮ್ಮ ಮೇಲೆ ಗುರುಗಳ. ಎಲ್ಲ ಶಿಕ್ಷಕರ ಪಾಠವನ್ನ ಚೆನ್ನಾಗಿ ಹೇಳ್ತಾರ. ಆ, ನಮ್ಮಯ ಪಾಲಿನ ದೇವರಾಗ್ಯರ ಗುರುಗಳ. ತೊಂಬತ್ಮೂರ ವರ್ಷ ಆಯ್ತು ಶಾಲೆಯು ಸ್ಥಾಪನೆಯಾಗಿ, ನಡೆದೈತಿ ಏನ ಚಂದ. ತಾಲೂಕದಾಗ ನಂಬರವನ್ನ ಶಾಲೆಯು ನಮದೈತಿ. ಹೊಸ ಗೇಟನ್ನು ಕುಣಿಸ್ಯಾರ ನಮ್ಮ ಶಾಲ್ಯಾಗ. ಗೇಟನ್ನು ಕುಣಿಸಲು ರೊಕ್ಕ ಕೊಟ್ಟಂತಹ ದಾನಿಗಳಿಗೆ ಮತ್ತೊಮ್ಮೆ ನಮಸ್ಕಾರ. ನಾವು ಎಂದು ನಿಮ್ಮನ್ನು ಮರೆಯುವುದಿಲ್ಲ. ಸಸಿಗಳ ನೆಟ್ಟರ ನಮ್ಮ ಶಾಲೆಗ, ಬೆಳೆದಾವು ಬಹಳ ಚಂದ, ನೋಡಲು ಬಲು ಆನಂದ. ವರ್ಷ ಹೀಗೆ ನಡೆಯಲಿ ಎಂದು ದೇವರ ನಾನು ಬೇಡುವೆನು. ಎಲ್ಲ ಶಿಕ್ಷಕರ ಪಾಠವನ್ನ ಚೆನ್ನಾಗಿ ಹೇಳ್ತಾರ. ಆ, ಮಕ್ಕಳ ಪಾಲಿನ ದೇವರಾಗ್ಯರ ಗುರುಗಳ. ಧನ್ಯವಾದ.